ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಅವರು ಫೋನು, ದುಡ್ಡು, ಬ್ಯಾಗು ಎಲ್ಲಾನು ಕಳ್ಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ಆಗ ಸಹನಾ ಅವರು ಗೊತ್ತಿಲ್ಲದಿರೋ ದೊಡ್ಡ ಬೆಂಗಳೂರಿಗೆ ಬಂದು ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಒದ್ದಾಡ್ತಾ ಇರ್ತಾರೆ. ಆಗ ನೆನಪು ಮಾಡ್ಕೊಳ್ಳೋದೇ ಶ್ರೀರಾಮ್ ದೇಸಾಯಿನ. ಆಗ ಸಹನಾ ಅವರು ಶ್ರೀರಾಮ್ ದೇಸಾಯಿನ ಹುಡುಕೊಂಡು, ಶ್ರೀರಾಮ್ ದೇಸಾಯಿ ಅಂತ ಇವರು ನಿಮಗೆ ಗೊತ್ತಾ, ಅವರು ತುಂಬ ದೊಡ್ಡ ವ್ಯಾಪಾರ ಮಾಡ್ತಾರೆ ಅಂತ ಜನರೆಲ್ಲರೂ ಕೇಳ್ತಾ ಹೋಗ್ತಾ ಇರ್ತಾರೆ. ಆಗ ಸಹನಾಗೆ ಸಿಗೋಂಥ ಜನರು ಇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ ಕಣಮ್ಮ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಒಬ್ಬರಾದ ಮೇಲೆ ಒಬ್ರನ್ನ ಕೇಳ್ತಾ ಮುಂದೆ ಹೋಗ್ತಾರೆ. ಸಹನಾ ಹೀಗೆ ಎಲ್ಲರನ್ನು ಕೇಳ್ತಾ ಮುಂದೆ ಹೋಗ್ತಾ ಇರುವಾಗ ಒಬ್ರನ್ನ ಕೇಳ್ತಾರೆ, ಶ್ರೀರಾಮ್ ದೇಸಾಯಿ ಅಂತ ದೊಡ್ಡ ವ್ಯಾಪಾರ ಮಾಡ್ತಾರೆ ಅಂತ ಕೇಳ್ತಾರೆ. ಆಗ ಅವರು ವ್ಯಾಪಾರ ಅಂದರೆ ಯಾವ ವ್ಯಾಪಾರ ಮಾಡ್ತಾರೆ ಅಂತ ಕೇಳಿದ್ರೆ ಆಗ ಸಹನಾ ಅವರು, ಅಣ್ಣ ವಿದೇಶದವ್ರಿಗೆ ಎಲ್ರಿಗೂ ಕೂಡ ಕೆಲಸ ಕೊಡ್ತಾರಂತೆ, ಅದೇ ವ್ಯಾಪಾರ ಅವ್ರದ್ದು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಅಡ್ರೆಸ್ ಏನಾದರೂ ಇಟ್ಕೊಂಡಿದ್ಯೇನಮ್ಮ ಅಂತ ಕೇಳಿದ್ರೆ ಆಗ ಸಹನಾ ಅವರು ಇಲ್ಲ ಅಂತ ಹೇಳ್ತಾರೆ. ಏನಮ್ಮ ಈ ಬೆಂಗಳೂರಲ್ಲಿ ಅಡ್ರೆಸ್ ಇರೋರ್ನೇ ಹುಡ್ಕೋದು ಕಷ್ಟ, ಅಂಥದ್ರಲ್ಲಿ ನೀನು ಅಡ್ರೆಸ್ ಇಲ್ಲೇ ಇರೋರ್ನ ಹೇಗಮ್ಮ ಹುಡ್ಕೋದು ಅಂತ ಹೇಳ್ತಾರೆ. ಆಗ ಸಹನಾ ಅವರು ಅಳ್ತಾ, ಅಣ್ಣ ನನ್ನ ಹತ್ರ ಇತ್ತು, ಆದರೆ ಅದು ಬರುವಾಗ ಬಸ್ಸಲ್ಲಿ ಕಳೆದೋಯ್ತು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ನೋಡಮ್ಮ ನೀನೀಗ ಅಳ್ಬೇಡ, ನೀನು ಇವಾಗ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಡು, ಮುಂದಿನ ಅವರೇ ವ್ಯವಸ್ಥೆ ಮಾಡ್ತಾರೆ, ಎಲ್ಲಾನು ಅವರೇ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ನಾನು ಇವ್ರು ಹೇಳ್ದಾಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟರೆ ನೀನು ಯಾರು, ಎಲ್ಲಿಂದ ಬಂದಿದ್ದೀಯಾ, ಯಾರ ಮನೆಯವಳು ಅಂತ ಎಲ್ಲನೂ ಕೂಡ ವಿಚಾರಿಸ್ತಾರೆ. ಆಗ ನಾನು ಎಲ್ಲ ಸತ್ಯನೂ ಹೇಳ್ಬೇಕಾಗುತ್ತೆ, ಇಲ್ಲ ಈ ವಿಷಯನ ನಾನು ಇಲ್ಲಿಗೆ ಬಿಟ್ಬಿಡ್ತೀನಿ ಅಂತ ಅಳ್ತಾ ಹೋಗ್ತಾ ಇರ್ತಾರೆ. ಆಗ ಸಹನಾಗೆ ಕಾಣಿಸೋದೇ ದೇವಸ್ಥಾನ. ಸಹನಾ ಅವರು ದೇವಸ್ಥಾನದ ಹತ್ರ ಬರ್ತಾರೆ. ಆಗ ದೇವಸ್ಥಾನದ ಬಾಗಿಲು ಮುಚ್ಚಿರುತ್ತೆ. ದೇವಸ್ಥಾನದ ಹತ್ರ ಕೂತ್ಕೊಂಡು ಮನೆಯವರೆಲ್ಲರೂ ನೆನಪು ಮಾಡಿಕೊಂಡು, ನಾನು ನಿಮಗೆ ಎಷ್ಟು ನೋವನ್ನು ಕೊಟ್ಟಿದ್ದೇನೆ ಅಂತ ನನಗೆ ಗೊತ್ತು, ಆದರೆ ನಾನು ಧೈರ್ಯ ಮಾಡಿ ಹೊಸ್ಲನ್ನು ದಾಟಿ ಇಲ್ಲಿಗೆ ಬಂದಿದ್ದೀನಿ, ನಿಮ್ಮೆಲ್ಲರ ನೋವೇ ನನಗೆ ಧೈರ್ಯನ ಕೊಡ್ತಾ ಇದೆ, ನ್ಯಾಯ ಇದ್ದ ಕಡೆ ಸೃಷ್ಟಿನೇ ತಿರುಗ್ತೈತೆ ಅಂತ ನೀನೇ ಹೇಳ್ತಾ ಇದ್ದೆ ಅಲ್ವಾ ಅವ್ವ, ಅದಕ್ಕೆ ನಾನು ಅದೇ ರೀತಿ ಬದುಕಿ ತೋರಿಸ್ತೀನಿ ಅಂತ ತನ್ನ ಅವ್ವಂಗೆ ಹೇಳ್ತಾ ಅನ್ಕೊಳ್ತಾ ಇರ್ತಾರೆ. ಆಗ ಅಲ್ಲಿದ್ದ ಪುರೋಹಿತರು ಸಹನಾನ ನೋಡಿ, ನೋಡು ಕಂದ, ನೀನು ಈಗ ಎಲ್ಲಾನು ಕಳ್ಕೊಂಡು ತಾಯಿ ಸನ್ನಿಧಿಗೆ ಬಂದಿದ್ಯಾ, ಈ ವಿಷಯನ ನೀನು ನಿಮ್ಮ ಮನೆಯವ್ರಿಗೆ ತಿಳಿಸಿದ್ಯಾ ಅಂತ ಕೇಳ್ತಾರೆ. ಆಗ ಸಹನ ಅವರು ಏನು ಮಾತಾಡ್ದೇನೆ ಮೌನವಾಗಿ ಇರೋದನ್ನ ನೋಡಿ ಪುರೋಹಿತರು, ಏನಮ್ಮ ನೀನು ಇಲ್ಲಿವರೆಗೂ ನಿಮ್ಮ ಮನೆಯವ್ರ ಬಗ್ಗೆ ಏನು ಹೇಳಲೇ ಇಲ್ವಲ್ಲ, ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ದಾರೆ ಅಂತ ಕೇಳ್ತಾರೆ. ಆಗ ಸಹನ ಅವರು ಏನೇ ಹೇಳ್ದೆ ಇರೋದ್ರಿಂದ ಆಗ ಪುರೋಹಿತರು, ಬಿಡಮ್ಮ, ನಿನಗೆ ನಿಮ್ಮ ಮನೆಯವ್ರ ಬಗ್ಗೆ ಹೇಳೋದಕ್ಕೆ ಇಷ್ಟ ಇಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ಬಲವಂತ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ಅಷ್ಟೊತ್ತಿಗೆ ಒಬ್ಬ ಹೆಂಗಸು ಬಂದು ಪ್ರಸಾದನ ತಗೊಳಮ್ಮ ಅಂತ ಸಹನಾಗೆ ಕೊಡ್ತಾರೆ. ಆಗ ಸಹನ ಅವರು ಬೇಡ ಅಂತ ಹೇಳ್ತಾರೆ.
ಆಗ ಪುರೋಹಿತರು ಆ ಪ್ರಸಾದನ ಇಸ್ಕೊಂಡು ನೋಡುಕಂದ, ದೇವರ ಪ್ರಸಾದನ ಹಾಗೆ ಬೇಡ ಅಂತ ಹೇಳ್ಬಾರ್ದು ಅಂತ ಹೇಳಿದ್ರೆ ಆಗ ಸಹನವರು, ಸ್ವಾಮಿ ದೇವರ ಪ್ರಸಾದನ ಬೇಡ ಅಂತ ಹೇಳ್ಬಾರ್ದು ಸರಿ, ಆದರೆ ನಾನು ಇಲ್ಲಿ ಬಂದಮೇಲೆ ಯಾವುದನ್ನು ಕೂಡ ಹಂಗೆ ತಗೋಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ನಾನು ಏನು ಕೆಲಸ ಮಾಡ್ದೇನೆ ಹಾಗೆ ಏನನ್ನೂ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಆ ಸ್ವಾಮಿ ಇದ್ದವರು ಯೋಚನೆ ಮಾಡಿ ನೋಡೋದಾದ್ರೆ ನೀನು ಹೇಳೋದು ಸರಿನೇ ಇದೆ, ಆದರೆ ಹೊಟ್ಟೆ ಕೇಳಬೇಕಲ್ಲಮ್ಮ ಅಂತ ಹೇಳ್ತಾರೆ. ಆಗ ಸಹನ ಅವರು, ಸ್ವಾಮಿಗಳೇ ನನಗೆ ಗೊತ್ತಿರೋರು ಸಿಗೋವರೆಗೂ ನನಗೆ ಇರೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡ್ಬೋದಾ ಅಂತ ಕೇಳಿದರೆ ಆಗ ಅವರು ಮೌನವಾಗಿ ಸುಮ್ಮನಾಗ್ಬಿಡ್ತಾರೆ. ಆಗ ಸಹನ ಅವರು, ನಾನು ಇಲ್ಲಿ ಕಸ ಹೊಡಿತೀನಿ, ನೀರು ಹಾಕ್ತೀನಿ, ಬಟ್ಟೆ ಎಲ್ಲ ಒಗಿತೀನಿ, ದೇವಸ್ಥಾನದ ಒಳಗಡೆ ಒಂಚೂರು ಕಸ ಇರಬಾರ್ದು, ಕನ್ನಡಿ ಥರ ನೋಡ್ಕೊಳ್ತೀನಿ, ಬೇಕಾದರೆ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳ ಚಪ್ಪಲಿನೂ ಕೂಡ ಕಾಯ್ತೀನಿ, ಒಟ್ಟಿನಲ್ಲಿ ನನಗೆ ಕೆಲಸ ಬೇಕು, ನೀವು ಏನೇ ಕೆಲಸ ಕೊಟ್ಟರು ಕಣ್ಣಿಗೆ ಒತ್ಕೊಂಡು ಮಾಡ್ತೀನಿ, ನನಗೆ ಕೆಲಸ ಕೊಡ್ತೀರಾ ಹೇಳಿ ಸ್ವಾಮಿಗಳೇ ಅಂತ ಕೇಳ್ತಾರೆ. ಆಗ ಅವರು, ದೇವಸ್ಥಾನದ ವಿಷಯದಲ್ಲಿ ನಾನು ಕೆಲಸ ಕೊಡೋದಕ್ಕೆ ಆಗೋದಿಲ್ಲ ಕಣಮ್ಮ, ದೇವಸ್ಥಾನದ ಟ್ರಸ್ಟ್ಗಳು ಎಲ್ಲ ಕೂತ್ಕೊಂಡು ಇಲ್ಲಿ ಕೆಲಸದ ಅವಶ್ಯಕತೆ ಇದೆಯೋ ಇಲ್ವೋ ಅಂತ ಯೋಚನೆ ಮಾಡಿ ಹೇಳ್ತಾರೆ. ಹಾಗೂ ನಿನಗೆ ಇಲ್ಲಿ ಕೆಲಸ ಬೇಕು ಅಂತಂದರೆ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆಗ ನಿನಗೆ ನಾನು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡ್ಬೋದು ಅಂತ ಹೇಳ್ತಾರೆ. ಅದನ್ನು ಬಿಟ್ಟರೆ ನಾನು ಏನು ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಸಹನ ಅವರು, ಸ್ವಾಮಿಗಳೇ ನನಗೆ ಗೊತ್ತಿರೋರು ಸಿಗೋವರೆಗೂ ನನಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಸರಿ ಆಯ್ತಮ್ಮ, ನಾನು ಸದ್ಯಕ್ಕೆ ನಿನಗೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಅವಕಾಶನ ಮಾಡಿಕೊಡ್ತೀನಿ, ಆದರೆ ನಾನು ನಿನ್ನನ್ನು ಜಾಸ್ತಿ ದಿನ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಬೆಂಗಳೂರಂಥ ದೊಡ್ಡ ನಗರದಲ್ಲಿ ಅಡ್ರೆಸ್ ಗೊತ್ತಿಲ್ಲದೆ ಒಬ್ಬೊಬ್ಬರ ಜೀವನ ಮಾಡೋದು ತುಂಬಾ ಕಷ್ಟ ಕಣಮ್ಮ, ಬೇಕಾದರೆ ನೀನು ನಿಮ್ಮ ಊರಿಗೆ ವಾಪಸ್ ಹೋಗೋದಕ್ಕೆ ನಾನು ಬಸ್ಸಿನ ವ್ಯವಸ್ಥೆನ ಮಾಡ್ತೀನಿ, ನೀನು ನಿಮ್ಮ ಊರಿಗೆ ಹೋಗ್ಬಿಡಮ್ಮ ವಾಪಸ್ಸು ಅಂತ ಹೇಳ್ತಾರೆ. ಆಗ ಸಹನ ಅವರು, ನಿಂತ ಜಾಗದಲ್ಲಿ ನಾನು ಉಸಿರು ಬಿಡ್ತೀನಿ ಹೊರತು ಸ್ವಾಮಿಗಳೇ ನಾನು ಮಾತ್ರ ಮುಂದೆ ಇಟ್ಟಿರೋ ಹೆಜ್ಜೆನ ಹಿಂದೆ ಮಾತ್ರ ಇಡೋದಿಲ್ಲ, ನನಗೆ ಗೊತ್ತಿರೋರು ಸಿಗೋವರೆಗೂ ನಾನು ಇಲ್ಲೇ ಏನಾದರೂ ಕೆಲಸ ಮಾಡಿಕೊಂಡು ಇರ್ತೀನಿ ಅಂತ ಹೇಳ್ತಾರೆ. ಆಗ ಸ್ವಾಮಿಗಳು, ಸರಿ ಆಯ್ತಮ್ಮ, ತಾಯಿ ಆಶೀರ್ವಾದ ನೀನು ಅಂದ್ಕೊಂಡಾಗೆ ಆಗಬೇಕು ಅನ್ನೋದೇನಾದರೂ ಇದ್ದರೆ ನಾನು ಅದನ್ನು ಹೇಗೆ ಬದಲಾಯಿಸೋದಕ್ಕೆ ಆಗುತ್ತೆ ಹೇಳು ಅಂತ ಕೇಳ್ತಾರೆ. ಆಗ ಸಹನ ಅವರು ತುಂಬ ಖುಷಿಯಿಂದ, ಸ್ವಾಮಿಗಳೇ ಧನ್ಯವಾದಗಳು, ನೀರಲ್ಲಿ ಮುಳುಗಿರೋ ನನಗೆ ಹುಲ್ಕಡ್ಡಿ ಥರ ಆಸರೆನ ಕೊಟ್ಟಿದ್ದೀರಾ, ಈ ಉಪಕಾರನ ನಾನು ಯಾವತ್ತಿಗೂ ಮರೆಯೋದಿಲ್ಲ ಅಂತ ಹೇಳಿದ್ರೆ ಆಗ ಸ್ವಾಮಿಗಳು, ಆದರೆ ಒಂದು ಮಾತು, ನೀನು ಇಲ್ಲಿಂದ ಆದಷ್ಟು ಬೇಗನೆ ಹೋಗ್ಬೇಕು ಕಣಮ್ಮ ಅಂತ ಹೇಳ್ತಾರೆ. ಆಗ ಸಹನ ಅವರು ಸರಿ ಆಯಿತು ಸ್ವಾಮಿಗಳೇ ಅಂತ ಒಪ್ಕೊಳ್ತಾರೆ. ಆಗ ಸ್ವಾಮಿಗಳು ಸರಿ ಆಯಿತು, ಇವಾಗಲಾದ್ರೂ ನೀನು ಪ್ರಸಾದನ ತಿನ್ಬೋದಲ್ವಾ ಅಂತ ಹೇಳಿದ್ರೆ ಆಗ ಸಹನ ಅವರು, ದೇವಸ್ಥಾನದ ಒಳಾಂಗಣ ಇದೆಯಲ್ಲ ಅಲ್ಲಿ ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ಆಮೇಲೆ ಈ ಪ್ರಸಾದನ ತಿಂತೀನಿ ಅಂತ ಹೇಳ್ತಾಳೆ. ಆಗ ಸಹನ ಹೇಳಿದ ಮಾತನ್ನ ಕೇಳಿ ಅವರು ತುಂಬಾನೇ ಖುಷಿ ಪಡ್ತಾ, ಒಳ್ಳೆ ಪ್ರತಿಷ್ಠೆ ಇರೋ ಹುಡುಗಿ ನೀನು, ನೀನು ಹೇಳ್ದಾಗೇನೆ ಆಗ್ಲಿ, ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಪುಟ್ಟಕ್ಕ ಅವರು ಚಿತೆಗೆ ಬೆಂಕಿನ ಇಟ್ಟು ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಆಗ ಪುಟ್ಟಕ್ಕ ಅವರು ಸಹನಾನ ನೆನಪು ಮಾಡಿಕೊಂಡು ಇನ್ನೂ ಅಳ್ತಾನೆ ಇರ್ತಾರೆ. ಆಗ ಗೌಡ್ರು ಕರುಳ ಕುಡಿಯನ್ನ ದೂರ ಮಾಡಿಕೊಂಡು ಬದುಕೋದು ಕಷ್ಟ ಅಂತ ಆ ಕಷ್ಟ ನನ್ನ ಶತ್ರುಗೂ ಬರಬಾರ್ದು. ನಮಗೆ ಇಷ್ಟೊಂದು ನೋವಾಗಿದೆ ಅಂದರೆ ನಿನಗೆ ಎಷ್ಟು ನೋವಾಗಬೇಡ ಪುಟ್ಟಕ್ಕ, ನೀನಿವಾಗ ಧೈರ್ಯವಾಗಿರಬೇಕು ಪುಟ್ಟಕ್ಕ, ಸಮಾಧಾನ ಮಾಡ್ಕೋ, ಮುಂದಿನ ಕೆಲಸ ಕಾರ್ಯ ಆಗಬೇಕೋ ಬೇಡವಾ ಅಂತ ಕೇಳ್ತಾರೆ. ಆಗ ಮುತ್ತು ಗೋಪಾಲಣ್ಣ ನೀನು ಹೀಗೆ ನಿಂತ್ಕೊಂಡ್ರೆ ಹೇಗೆ, ಬಾ ಸ್ನಾನ ಮಾಡ್ಕೋ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಒಂದು ಬಿನ್ಗೆ ತಲೆ ಮೇಲೆ ನೀರು ಹಾಕೊಂಡ ತಕ್ಷಣ ಸಂಬಂಧ ಬಿಟ್ಟು ಹೋಗುತ್ತಾ ಅಂತ ಹೇಳಿದ್ರೆ ಆಗ ಎಲ್ಲರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಆಗ ಅಲ್ಲಿದ್ದ ಹೆಂಗಸರು, ಪುಟ್ಟಕ್ಕ ಸಮಾಧಾನ ಮಾಡ್ಕೋ, ನೀನೇ ಹೀಗೆ ಧೈರ್ಯ ಗೆಟ್ಟರೆ ಮಕ್ಕಳಿಗೆ ಧೈರ್ಯ ಹೇಳೋರು ಯಾರು, ಸ್ಮಶಾನದಿಂದ ಬಂದು ಹೀಗೆ ಕೂತ್ಕೊಳ್ತಾರ ಹೇಳಿ ಅಂತ ಅಂದ್ಕೊಂಡು ಮನೆ ಮುಂದೆ ಇರೋ ಬಾವಿ ಹತ್ರ ಕರ್ಕೊಂಡೋಗಿ ಎಲ್ಲರ ತಲೆ ಮೇಲೆ ನೀರನ್ನು ಸುರಿತಾರೆ. ಆಗ ಊರಿನ ಗೌಡ್ರು, ಮನೆಯೆಲ್ಲ ನೀವು ಕ್ಲೀನ್ ಮಾಡಿಬಿಡಿ, ನಾನು ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಹೇಳಿದ್ದೀನಿ, ನಾವು ಹೋಗಿ ಸ್ನಾನ ಮಾಡಿಕೊಂಡು ಇವ್ರಿಗೆಲ್ಲ ಊಟನ ತಗೊಂಡು ಬರೋಣ ಬಾ ಮುತ್ತು ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಆಗ ಎಲ್ಲರೂ ಕೂಡ ಒಳಗಡೆ ಹೋಗಿ ಮತ್ತೆ ಅಳ್ತಾ ಇರ್ತಾರೆ. ಆಗ ಕಂಟಿ ಪುಟ್ಟಕ್ಕನ ಹತ್ರ ಹೋಗಿ, ಅವ್ವ ಯಾರು ಏನೇ ಹೇಳಿದ್ರು ಹೇಗೆ ಹೇಳಿದ್ರು ಅವ್ರ ಮನಸ್ಸಿನ ನೋವು ಅವರಿಗೆ ಮಾತ್ರ ಅರ್ಥ ಆಗುತ್ತೆ, ಇಂಥ ಸಮಯದಲ್ಲಿ ನೀವು ಧೈರ್ಯವಾಗಿ ಇರಬೇಕಲ್ವಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನಾನು ಹೇಗಪ್ಪ ಧೈರ್ಯವಾಗಿರಲಿ, ನಾನು ಅವಳ ಮಾತನ್ನು ಕೇಳಬೇಕಾಗಿತ್ತು, ಅವಳ ಮಾತನ್ನು ಕೇಳದೆ ತಪ್ಪು ಮಾಡಿಬಿಟ್ಟೆ, ಅವಳಿಗೆ ಎಷ್ಟು ವಯಸ್ಸಾಯಿತೋ ಅಷ್ಟೇ ಅನುಭವ ತಾಯಿಯಾಗಿ ನನಗೂ ಆಗಿದೆ ಅಲ್ವಾ, ಸ್ವಲ್ಪ ಸಮಯ ಕೊಡಬೇಕಾಗಿತ್ತಲ್ವಾ, ನಾನು ಅಷ್ಟು ಪಾಪಿ ಆಗ್ಬಿಟ್ನಾ, ನನ್ನ ಜೀವನದಲ್ಲಿ ನನ್ನ ಎಲ್ಲ ಬಿಟ್ಟು ಹೋದಾಗ ಮತ್ತೆ ಒಂಟಿ ಆದಾಗ ನನಗೆ ಬದುಕಬೇಕು ಅಂತ ಆಸೆ ಕೊಟ್ಟಿದ್ದೆ ನೀನು ಈ ರೀತಿ ಮಧ್ಯದಲ್ಲಿ ಬಿಟ್ಟು ಹೋದರೆ ನಾನು ಹೇಗೆ ಬದುಕಲವ್ವ, ನಾನು ಈ ನೋವನ್ನು ಹೇಗೆ ಸಹಿಸ್ಕೊಳ್ಳಿ ಸಹನಾ ಅಂತ ಅಳ್ತಾ ಇರ್ತಾರೆ. ಆಗ ಸ್ನೇಹ, ಅವ್ವ ಅಕ್ಕ ಈ ಥರ ಮಾಡ್ಕೋಬೇಕಾದ್ರೆ ಅಂತ ಹೇಳಕ್ ಹೋಗ್ತಾರೆ. ಆಗ ಪುಟ್ಟಕ್ಕ ಅವರು ಕೋಪ ಮಾಡ್ಕೊಂಡು, ನೀನು ಏನು ಮಾತಾಡಬೇಡ, ನಾನು ಸಹನಾ ಮಾತನ್ನ ಕೇಳಿಲ್ಲ ಅನ್ನೋದು ಎಷ್ಟು ನಿಜನೋ ಅವಳು ಈ ಪರಿಸ್ಥಿತಿಗೆ ನೀನೇ ಕಾರಣ ಅಂತ ಹೇಳ್ತಾರೆ. ಆಗ ಒಂದು ಕ್ಷಣ ಎಲ್ಲರೂ ಕೂಡ ಬೇಜಾರಾಗ್ತಾರೆ. ಆಗ ಸ್ನೇಹ ಏನು ಮಾತಾಡ್ದೇನೆ ಮೌನವಾಗ್ಬಿಡ್ತಾರೆ. ಯಾವಾಗ ಸಹನಾ ಅವರ ಮನೆಗೆ ಮೇಲೆ ಕಂಪ್ಲೇಂಟ್ನ ಕೊಡೋದಕ್ಕೆ ನೀನು ಶುರು ಮಾಡಿದ್ಯೋ ಆವಾಗಲೇ ಎಲ್ಲ ಇದು ಶುರುವಾಗಿದ್ದು. ಎಲ್ಲರ ಮೇಲೆ ಕಂಪ್ಲೇಂಟ್ನ ಕೊಟ್ಟು ನಾನು ಧೈರ್ಯವಂತೆ ಅಂತ ತೋರ್ಸೋದಕ್ಕೆ ಹೋಗಿ ನಿಮ್ಮ ಅಕ್ಕನ ಜೀವನನ ಹಾಳು ಮಾಡಿದೆ. ನೀನು ಅವಳ ತಲೆಗೆ ಇಲ್ಲದ ಸಲದನ್ನೆಲ್ಲ ತುಂಬಿದೆ. ಅವಳು ನಿನ್ನ ಮಾತನ್ನ ಕಟ್ಕೊಂಡು ಇಲ್ಲ ಸಲ್ಲದನ್ನೆಲ್ಲ ತುಂಬಿಕೊಂಡು ಗಂಡನೂ ಬೇಡ ಯಾರು ಬೇಡ ಅಂತ ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಪುಟ್ಟಕ್ಕ ಹೇಳಿದ ಮಾತನ್ನ ಕೇಳಿ ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾರೆ. ಆಗ ಗೋಪಾಲ ಅವರು, ಪುಟ್ಟಮ್ಮಿ ಸ್ನೇಹಗೆ ಯಾಕೆ ಬೈತೀಯಾ, ಯಾರಾದರೂ ಬೇಕು ಅಂತ ಮಾಡ್ತಾರಾ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ಇವಾಗ ಆಗಿರೋದಾದ್ರೂ ಏನು, ಯಾವುದೂ ಸುಳ್ಳಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ಸ್ನೇಹ ಏನೋ ಹೇಳಕ್ಕೋದ್ರೆ ಆಗ ಪುಟ್ಟಕ್ಕ ಅವರು, ನೀನು ಏನನ್ನೂ ಮಾತಾಡಬೇಡ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು, ಪುಟ್ಟಮ್ಮಿ ಯಾಕೆ ಆ ರೀತಿ ಆಡ್ತಾ ಇದೀಯಾ, ದೇವರ ಅಪ್ಪಣೆ ಇಲ್ಲದೆ ಒಂದು ಕಡ್ಡಿನೂ ಅಲ್ಲಾಡಲ್ಲ ಅಂತ ನಂಬಿರೋ ನೀನು ಇದು ಹಾಗೆ ಆಯಿತು ಅಂತ ಯಾಕೆ ಅಂದ್ಕೊಳ್ತಿಲ್ಲ ಅಂತ ಹೇಳ್ತಾರೆ. ದೇವರು ನಮ್ಮ ಹಣೆ ಬರದಲ್ಲಿ ಹೀಗೆ ಆಗಬೇಕು ಅಂತ ಬರೆಸಿ ಕಳಿಸಿರ್ಬೇಕಾದ್ರೆ ನಾವು ಏನು ಮಾಡೋಕ್ಕಾಗುತ್ತೆ ಹೇಳು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನಾನು ತಾಯಿ, ಇದನ್ನು ಮಾತ್ರ ನಾನು ಒಪ್ಪೋದಿಲ್ಲ, ಯಾವ ತಾಯಿನೂ ಕೂಡ ಇದನ್ನು ಮಾತ್ರ ಒಪ್ಪೋದಿಲ್ಲ, ಸ್ವಲ್ಪ ಬುದ್ಧಿನೂ ಕೂಡ ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ ಇರೋರ್ಗೆ ಇದೆಲ್ಲ ಹೇಗೆ ಅರ್ಥ ಆಗುತ್ತೆ ಹೇಳು ಹೀಗೆ ಹೇಳೋ, ನಾನು ಯಾರ ಹತ್ರ ಹೋಗಿ ನನ್ನ ಮಗಳನ್ನ ಸಹನನ್ನ ತಂದು ಕೊಡಿ ಅಂತ ಕೇಳಬೇಕು. ಸಹನಾ ಮಗಳೇ, ಈ ಪಾಪಿ ಕಣ್ಗಳಿಂದ ನೀನು ಬೆಂಕಿಯಾಗಿ ಹುರಿದು ಬೂದಿ ಆಗೋದನ್ನ ನೋಡ್ಬೇಕಾಯ್ತಲ್ಲವ ಮಗಳೇ, ಯಾಕಿಂತ ಕೆಲಸ ಮಾಡ್ಕೊಂಡವ ಅಂತ ತುಂಬ ದುಃಖದಲ್ಲಿ ಅಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಗೌಡ್ರು ಮತ್ತೆ ಮುತ್ತು ಬರ್ತಾರೆ. ಹೀಗೆ ಅಳ್ತಾ ಇದ್ರೆ ಹೇಗೆ ಪುಟ್ಟಕ್ಕ, ಮಗಳನ್ನ ಕಳ್ಕೊಂಡಿದ್ದೀವಿ ಅಂತ ನಿಮಗೆ ಮತ್ತೆ ಗೋಪಾಲಗೆ ಎಷ್ಟು ನೋವಾಗ್ತಿದೆಯೋ ಅಷ್ಟೇ ನೋವು ಸುಮ ಮತ್ತೆ ಸ್ನೇಹಗೂ ಆಗ್ತಾ ಇದೆ ಅಲ್ವಾ. ನಾನು ಅಡುಗೆನ ಮಾಡಿಸಿ ತಗೊಂಡು ಬಂದಿದ್ದೀನಿ, ಮೆಸ್ಸಲ್ಲಿ ಇಟ್ಟಿದ್ದೀನಿ, ಹೋಗಿ ಊಟ ಮಾಡಿ ಅಂತ ಹೇಳ್ತಾರೆ. ಆಗ ಮುತ್ತು, ಪುಟ್ಟಕ್ಕ ನೀನು ಈ ಸಮಯದಲ್ಲಿ ಧೈರ್ಯನ ತಗೋಬೇಕು, ಹಾಗೆ ಇವರೆಲ್ಲರಿಗೂ ನೀನು ಧೈರ್ಯ ಹೇಳಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವ್ರನ್ನ ಊಟಕ್ಕೆ ಅಂತ ಕರೆದ್ರೆ ಆಗ ಪುಟ್ಟಕ್ಕ ಅವರು ನನಗೆ ಏನು ಬೇಡ ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಬೇಡ ಅಂದರೆ ಹೇಗೆ ಪುಟ್ಟಮ್ಮಿ, ನೀನು ಇವಾಗ ತುಂಬಾ ಸುಸ್ತಾಗಿದೆಯಾ, ಏನಾದರೂ ಸ್ವಲ್ಪ ತಿನ್ನು ಅಂತ ಗೌಡ್ರು ಮತ್ತು ಗೋಪಾಲ ಇಬ್ಬರು ಕೂಡ ಹೇಳ್ತಾರೆ. ಆಗ ಮುತ್ತು ಪುಟ್ಟಕ್ಕ ಏನಾದರೂ ಸ್ವಲ್ಪ ತಿನ್ನು, ಇದನ್ನು ಸಹನಕ್ಕನು ಕೂಡ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪುಟ್ಟಕ್ಕ ಹಾಗಿದ್ದಿದ್ರೆ ಸಹನ ನಮ್ಮನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ಗೌಡ್ರು ಪುಟ್ಟಕ್ಕ ಏನಾದರೂ ಸ್ವಲ್ಪ ತಿನ್ನು, ಸುಸ್ತಾಗುತ್ತೆ ಅಂತ ಹೇಳುತ್ತಾರೆ. ಆಗ ಪುಟ್ಟಕ್ಕ ಅವರು ನನಗೇನು ಬೇಡ, ನನ್ನನ್ನು ಸ್ವಲ್ಪ ಹೊತ್ತು ಒಂಟಿಯಾಗಿರೋದಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಊರಿನ ಗೌಡ್ರು ಮತ್ತು ಮುತ್ತು ಸರಿ ಆಯಿತು ಗೋಪಾಲ, ನೀವಾದರೂ ಊಟ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸ್ನೇಹ ಅವರು ಸರಿ ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರೆ ಆಗ ಸುಮ ತುಂಬ ಬೇಜಾರಿಂದ, ಅಕ್ಕ ನೀನು ಇಂಥ ಪರಿಸ್ಥಿತಿಯಲ್ಲಿ ನನ್ನನ್ನು ಒಂಟಿ ಮಾಡಿ ಹೋಗ್ತಾ ಇದೀಯಾ, ಅವ್ವನ ನೋಡಿದ್ರೆ ನನಗೆ ತುಂಬಾ ಭಯ ಆಗ್ತಿದೆ, ನನಗೆ ಅವ್ವನ ಹೇಗೆ ಸಮಾಧಾನ ಮಾಡಬೇಕಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಅವರು ಸುಮಾ ನೀನು ಸಮಾಧಾನ ಮಾಡ್ಕೋ, ಈಗಿರೋ ಪರಿಸ್ಥಿತಿನಲ್ಲಿ ನಾನು ಇಲ್ಲೇ ಇದ್ದರೆ ಅವ್ವಂಗೆ ಮತ್ತಷ್ಟು ಬೇಜಾರಾಗುತ್ತೆ, ಮತ್ತಷ್ಟು ಕೋಪ ಬರುತ್ತೆ, ನೀನು ಇವಾಗ ಅರ್ಥ ಮಾಡ್ಕೋ, ಯಾವಾಗಲೂ ಥರ ನೀನಿವಾಗ ಹಠ ಮಾಡಬೇಡ, ಮತ್ತೆ ಅವಳನ್ನು ಒಬ್ಬಳೇ ಒಂಟಿಯಾಗಿ ಇರೋದಕ್ಕೆ ಬಿಡಬೇಡ ಅಂತ ಹೇಳ್ತಾರೆ. ಸರಿ ನಾನಿನ್ನು ಹೊರಡ್ತೀನಿ, ಹೊರಡೋಣ ಶ್ರೀ ಅಂತ ಹೇಳ್ತಾರೆ. ಆಗ ಕಂಠಿಯವರು ಹುಷಾರು ಕೊಕ್ಕೋ ಅಂತ ಹೇಳಿ ಮಾವ ಏನೇ ಇದ್ದರೂ ಫೋನ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಪುಟ್ಟಕ್ಕ ಅವರು ಮಗಳು ಸಹನಾನ ನೆನ್ಪು ಮಾಡಿಕೊಂಡು ತುಂಬ ಅಳ್ತಾನೆ ಇರ್ತಾರೆ. ಅವರು ಶವನ ನೋಡಬೇಕಾದ್ರೆ ನನ್ನ ಮಗಳು ಅಲ್ಲೋ ಅಥವಾ ಬೇರೆಯವರು ಅಂತ ಸರಿಯಾಗಿ ನೋಡದೆ ತನ್ನ ಮಗಳೇ ಸಹನಾ ಅಂತ ಅಂದ್ಕೊಂಡು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಅಳ್ತಾ ಇರ್ತಾರೆ. ಅದೃಷ್ಟವಶಾತ್ ಸಹನಾ ಬದುಕಿರೋ ವಿಷಯ ಪುಟ್ಟಕ್ಕ ಅವರಿಗೆ ಗೊತ್ತಿರೋದಿಲ್ಲ. ಸಹನಾ ಬದುಕಿರೋ ವಿಷಯ ಆದಷ್ಟು ಬೇಗ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಮತ್ತಷ್ಟು ವಿವರಗಳನ್ನು ತಿಳಿಯಲು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.